ಇದು ಯಾವ ಥರ ಅಂದರೆ, ರೈತರು ಮಣ್ಣು ಪರೀಕ್ಷೆ.
ನಮಸ್ಕಾರ, ನಾನು ರಾಜು ಅಂತ, MTech carbon fibre Dhoti ಕಂಪನಿಯಿಂದ.
4 ಎಕರೆ ಮೇಲ್ಪಟ್ಟಿರ್ತಾರೋ ಕೃಷಿ ಮಾಡ್ತಕ್ಕಂಥ ಒಳ್ಳೆ ಯೋಗ್ಯ ಇದೆ. ಇದೇ ಪೇಮೆಂಟ್ ಅಲ್ಲಿ ಸಿಗ್ತದೆ.
ಈ ಥರ ಬೆಂಗಳೂರಲ್ಲಿ ಈ ರೇಂಜ್ ಪ್ರಪಂಚ ಇದೆ ಒಳಗಡೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ.
ಈ ಥರ ಯಾರ್ಯಾರು ನಮ್ಮ ಸಮಾಜಕ್ಕೆ ಪ್ರೇರಣೆ ಇದ್ದಾರೆ ಅಂತ ಹೀರೋಗಳನ್ನ ನಾವು ಮಾಡಿ.
ಅವಾಗಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಇದೇ ಕುಲ್ಕಸ್ಬು ಸರ್.
ಏನ್ ನಿಮ್ದು ಯಾವ ಥರ? ಸ್ನೇಹಿತರೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jai Karnataka Ravi. ಏನಪ್ಪ ಇವತ್ತು ಮ್ಯಾಟ್ರು ಅಂತ ಹೇಳಿದ್ರೆ, ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿದ್ದೀವಿ, ಅಂದರೆ GKVK ಇದ್ದೀವಿ, ಯಲಹಂಕ. ಏನಕ್ಕಪ್ಪ ಅಂತ ಹೇಳಿದ್ರೆ, ನಾನು ಎಷ್ಟೋ ವರ್ಷದಿಂದ ಟ್ರೈ ಮಾಡ್ತಾಯಿದ್ದೆ ಬರೋದಕ್ಕೆ, ಬಟ್ ಈ ವರ್ಷ ಚಾನ್ಸ್ ಸಿಕ್ಕಿದೆ, ಬರ್ತಾಯಿದ್ದೀನಿ. ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ ಏನು ಟೋಕನ್ ತೊಗೊಂಡು ಹೋಗ್ಬೇಕಂತಲ್ಲ, ನನಗೆ ಟೈಮ್ ಸಿಕ್ಕಿದೆ ಮೇಯ್ನು, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ. ಹೋದ ವರ್ಷ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಈ ವರ್ಷ ಹೋಗ್ತಾಯಿದ್ದೀನಿ. ಹೇಗಿದೆ ಏನು ಎತ್ತ ಅಂತ ನನಗೂ ಹೊಸತನ. ಬನ್ನಿ, ನಿಮಗೆ ಇದರಲ್ಲೆಲ್ಲ ವಿಶ್ಲೇಷಣೆ ಕೊಡ್ಕೊಂಡು ನಾನು ತೋರಿಸ್ಕೊಂಡು ಹೋಗ್ತೀನಿ. ನನಗೂ ತುಂಬ ಕೃಷಿ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ನಮ್ಮ ಪರಿಸ್ಥಿತಿಗಳು, ನಾವು ಅವಾಗಲೇ ಬಂದ್ಬಿಟ್ವಿ ಬೆಂಗಳೂರಿಗೆ, ಅದರಿಂದ ವಾಪಸ್ ಹಳ್ಳಿಗೆ ಹೋಗಿ ಏನು ಮಾಡೋಕ್ಕಾಗ್ತಿಲ್ಲ. ನಾನೇ ಹೇಳೋದು, ಈಗಿನ ಯುವಕರಲ್ಲಿ ಏನಾದರೂ ಊರಲ್ಲಿ ಜಮೀನು ಚೆನ್ನಾಗಿತ್ತು ಅಂದರೆ, ನನಗೆ ಅಷ್ಟು ಇಲ್ಲ, ನಿಮಗೇನಾದರೂ ಇತ್ತು ಅಂದರೆ ಹೋಗಿ ಪ್ರಯತ್ನ ಪಡಿ. ಇಲ್ಲಿ ಬಂದು 10,000 15,000ಕ್ಕೆ ಒದ್ದಾಡೋದಕ್ಕಿಂತ ಅಲ್ಲಿ ಜೀವನ ನೆಮ್ಮದಿಯಾಗಿ ಮಾಡ್ಬೋದು. ನಾನು ಸ್ಕೂಲಲ್ಲಿ SLCಲಿ ನಮ್ಮ ಮಾಸ್ಟ್ರು ನೀನು ಏನಪ್ಪ ಆಗ್ತೀಯ ಅಂತ ಅಂದಾಗ ಫ್ಯೂಚರಲ್ಲಿ ನಾನು ರೈತ ಆಗ್ತೀನಿ ಅಂತ ಹೇಳಿದೆ. ನನ್ನ ಕ್ಲಾಸಲ್ಲಿ ಯಾರೂ ಕೂಡ ಹೇಳಿರಲಿಲ್ಲ ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ನಾನು ವಿಜ್ಞಾನಿ ಆಗ್ತೀನಿ, ಆ ಥರ ಎಲ್ಲ ಹೇಳೋರು. ಬಟ್ ಆ ಲೆವೆಲ್ ನಾವು ಯಾರೂ ಓದ್ತಿರ್ಲಿಲ್ಲ. ಆದರೂ ಅವ್ರು ಸುಳ್ಳು ಹೇಳೋರು. ಬಟ್ ನಾನು ನಿಜವೂ ಹೇಳಿದೆ, ರೈತ ಆಗ್ತೀನಿ, ಯಾಕೆಂದರೆ ನನಗೆ ಸಿಕ್ಕಾಪಟ್ಟೆ ನನಗೆ ರೈತ ಆಗಬೇಕು ಅನ್ನೋ ಆಸೆ ಜಾಸ್ತಿ. ಬಟ್ ಪರಿಸ್ಥಿತಿಗಳಿಗೆ ಕಟ್ಟಿಬಿದ್ದಿದ್ದೀನಿ. ಫ್ಯೂಚರಲ್ಲಿ 100% ನಾನು ರೈತ ಆಗಬೇಕು, ಆದ ಉದ್ದೇಶಕ್ಕೋಸ್ಕರನೇ ನಾನು ಈ ಕೃಷಿ ಮೇಳಕ್ಕೆ ಬಂದಿದ್ದು. ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಆಸೆ ನನಗಿದೆ. ಈಗಿನ ಯುವಕರಲ್ಲೇ 99% ಇದೆ, ಬಟ್ ಭಯ ಪಡ್ತಾ ಇದ್ದಾರೆ. ಮಾಡೋ ಕೆಲಸನೇ ಮಾಡಿಕೊಂಡು ನಿಮ್ಮ ಬೆಂಗಳೂರಿಗೆ ಹತ್ರ ಇದ್ದರೆ ಅಥವಾ ನಿಮ್ಮ ಊರಿಗೆ ಹತ್ರ ಯಾವ್ದಾರ ಬೇರೆ ಕೆಲಸ ಹುಡುಕೊಂಡು, ದಯವಿಟ್ಟು ನಿಮ್ಮ ಭೂಮಿ ಇದ್ದರೆ ನಿಮ್ಮ ನೆಲದಲ್ಲಿ ಏನಾದರೂ ಮಾಡಿ ಸ್ನೇಹಿತರೆ. ಭೂಮಿ ತಾವಿ ನಂಬ್ಕೊಂಡು ಕೈ ಹಾಕಿದ್ರೆ ಯಾವುದು ಮೋಸ ಆಗಲ್ಲ, ಅಷ್ಟು ಆಗುತ್ತೆ. ಈ ಕೆಲವರು ಎಷ್ಟೊಂದು ಜನ ಕೇರ್ಲೆಸ್ ಮಾತುಗಳು ಮಾತಾಡ್ತಾರೆ, ಓ ನಮ್ಮಲ್ಲಿ ನೀರಿಲ್ಲ, ನಮ್ಮಲ್ಲಿ ಅದಿಲ್ಲ ಇದಿಲ್ಲ, ನಂಗೆ ಸಪೋರ್ಟ್ ಇಲ್ಲ ಅಂತ. ಮಾಡಬೇಕು ಅಂತ ಛಲ ತೊಟ್ಟಿ ನಿಂತ್ಕೊಂಡ್ರೆ ಎಲ್ಲನೂ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಾಟಿ ಕೋಳಿಗಳು ಯಾರಾದರೂ ಫಾರ್ಮ್ ಮಾಡೋಂಗಿದ್ರೆ ನಿಮ್ಗೆ ಇಲ್ಲಿ ಫುಲ್ಲು ಇನ್ಫಾರ್ಮೇಷನ್ ಸಿಗುತ್ತೆ. A to Z information ನಿಮ್ಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಬಂದವ್ರಿಗೆ ವೆರೈಟಿ ವೆರೈಟಿ ಕೋಳಿಗಳೆಲ್ಲ ಇದ್ದಾವೆ. ನೀವು ಯಾವ ಕ್ಯಾಟಗಿರಿಗೆ ಯಾವುದು, ಆಮೇಲೆ ಯಾವ್ಯಾವುದಕ್ಕೆ ಯಾವ್ಯಾವ ಬ್ರೀಡಿಗೆ ಯಾವ್ಯಾವ ವ್ಯಾಲ್ಯೂ ಇದೆ, ಮಾರ್ಕೆಟಲ್ಲಿ ಯಾವ್ದು ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಇಲ್ಲಿದೆ. ಕೆಲವು ಸ್ಟಾರ್ಟಪ್ ಮಾಡಬೇಕು ಅನ್ನೋ ಎಷ್ಟೋ ಹುಡುಗರು ಇನ್ಸ್ಟಾಗ್ರಾಮ್ ಸ್ಟಾಲ್ ಮಾಡ್ತಾ ಮಾಡ್ತಾ ನಾನು ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಮಾಡಬೇಕು ಅಂತ ಪ್ರೇರೇಪಿಸ್ತಾರಲ್ಲ, ಇಲ್ಲಿ ಬಂದು ನೋಡಿ ಏನು ಮಾಡಬೇಕು ಅನ್ನೋದು ನಿಮಗೆ ಐಡಿಯಾ ಬರುತ್ತೆ ಸ್ನೇಹಿತರೆ.
ಆಮೇಲೆ ಸ್ನೇಹಿತರೆ, ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ನಿಮಗೆ ಆಸಕ್ತಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ತುಂಬ ಇನ್ಫಾರ್ಮೇಷನ್ ಇದೆ ಈ ವಿಡಿಯೋದಲ್ಲಿ, ಪೂರ್ತಿ ನೋಡಿ, ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ನನಗೆ ಇದ್ರ ಮೂಲಕನೇ ಮೋಸ್ಟ್ಲಿ ಈ ವಿಡಿಯೋ ಮೂಲಕನೇ ನನ್ನ ಅಕೌಂಟ್ ಮ್ಯಾನಿಟೇಷನ್ ಆಗ್ಬೋದು. ನೀವು ನೋಡಿ ಸಹಕರಿಸಿದ್ರೆ ಮಾತ್ರ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಅರ್ಧದಲ್ಲೇ ಬಿಟ್ಟು ಹೋಗ್ಬೇಡಿ. ತುಂಬ ಇನ್ಫಾರ್ಮೇಷನ್ ಇದೆ, ತುಂಬ ಅದ್ಭುತವಾಗಿ ಈ ವಿಡಿಯೋ ಮೂಡ್ ಬಂದಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಪೂರ್ತಿ ನೋಡಿ, ಪೂರ್ತಿ ನೋಡಿ, ಪೂರ್ತಿ ನೋಡಿ, ಸಹಕರಿಸಿ ಅಂತ ಕೇಳ್ಕೊತೀನಿ. ಬನ್ನಿ ಮುಂದೆ ಹೋಗೋಣ. ಎತ್ಕೊಳ್ಳಿ ನೋಡಿ ಸ್ನೇಹಿತರೆ, ಮೋಸ್ಟ್ಲಿ ಹಳ್ಳಿಕಾರ ಏನೋ ಗೊತ್ತಿಲ್ಲ ನನಗೆ, ಯಾವೆಲ್ಲ ಐಡಿಯಾ ಇಲ್ಲ. ಬಟ್ ಎತ್ಕೊಳ್ಳೋ ಮಾತ್ರ ಕಾಡಕ್ಕ ಮಾತ್ರ ನೋಡಿ. ಕೆಲವರು ಮಲ ಫಾರ್ಮು ಕೂಡ ಮಾಡ್ಬೋದು. ನೀವು ಮಲ್ಟಿಪಲ್ ಇದೊಂದೇ ಮಾಡಬೇಕು ಅಂತ ನಿಂತ್ಕೊಂಡ್ರೆ ಸೋತ್ಬಿಡ್ತೀವಿ. ನಾನು ಹಿಂಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಒಂದು ಬಿಸ್ನೆಸ್ಸಿಂದ 100 ರೂಪಾಯಿ ಸಂಪಾದನೆ ಮಾಡೋದಕ್ಕಿಂತ 100 ಥರ ಬಂದು ಒಂದೊಂದು ರೂಪಾಯಿ ಸಂಪಾದನೆ ಮಾಡೋದು ತುಂಬ ಉತ್ತಮ ಅಂತ. ಹಸುಗಳು ನೋಡಿ, ಎಂತೆಂಥ ಹಸುಗಳಿದ್ದಾವೆ, ಒಳ್ಳೊಳ್ಳೆ ಬ್ರೀಡ್ ಹಸುಗಳು ಇದ್ದಾವೆ. ಎಲ್ಲ ನಾನು ನೋಡೇ ಇಲ್ಲ ಇವೆಲ್ಲ, ಅಷ್ಟು ಅದ್ಭುತವಾಗಿದ್ದಾವೆ ನೋಡಿ. ಇದು ಕುರಿ ಡಿಫ್ರೆಂಟ್ ಆಗೈತೆ ಕುರಿ ಇದು. ಏನು ರೇಂಜ್ ಹೇಳ್ತವ್ರು ಗೊತ್ತಾಯ್ತು ರೈಟು, ನಾನು ಹೇಳಲ್ಲ, ನೀವೇ ಹೋಗಿ ಕೇಳಿ ಒಂದ್ಸಲ ಅಲ್ಲೇ ಇದ್ರೆ. ಇದು ನೋಡಿ, ಇದು
ನಾವು ರಮೇಶ್ ಬರ್ಬ ಅಂತೇಳಿ ಕಲಬುರಗಿ ಅವರು.
ಓಕೆ,
ನಾವು ಮಾವಿನ ತೋಟ ಹಾಕಿದ್ವಿ 4.5 ಎಕರೆನಲ್ಲಿ. ಅದಕ್ಕಾಗಿ ಕೃಷಿ ಮೇಳ ನೋಡಿ, ಕೃಷಿ ಮೇಳ ಹೇಗಿದೆ, ಕೃಷಿ ಮೇಳ ಹೇಗಿದೆ ಅಂತ ನೋಡಕ್ ಬಂದಿದ್ದೀವಿ.
ಇನ್ನು ಅದರ ಇಟ್ಕೊಳ್ಳಿ. ಹಾಂ,
ಒಳ್ಳೆ ಎಲ್ಲ ಪರಿಕರಗಳಿದ್ದಾವೆ, ಎಲ್ಲ ಗೊಬ್ಬರಗಳೆಲ್ಲ ಮಾಹಿತಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಬರೋಕ್ಕೆ ಹೋಗೋಕೆ ಸ್ವಲ್ಪ ಅನಾನುಕೂಲ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಎಲ್ಲರೂ ಬೇರೆ ಊರಿಂದ ಬರೋರಿಗೆ. ಅದಕ್ಕಾಗಿ ಇದು ಒಟ್ಟೆ ಹುಬ್ಬಳ್ಳಿ ಮಾಡಿದ್ದಾರೆ. ಆಮೇಲೆ ನಮ್ಮ ಕಲಬುರಗಿ ಮತ್ತು ಬೆಳಗಾವಿ ಮಾಡಿದ್ರೆ ಎಲ್ಲ ಅನುಕೂಲ ಆಗುತ್ತೆ ಅಂತಕ್ಕಂಥ ಭಾವನೆ ನಂದಿದೆ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ ಬರ್ತಾರೆ. ಇವತ್ತು ಇನ್ನೊಂದು ಇವತ್ತು ಸ್ಟಾರ್ಟ್ ಆಗಿದೆ ಗೊತ್ತಾ, ಇನ್ನು ಸಂಡೆ ತನಕ ಇರ್ತದೆ. ಆದಷ್ಟು ಜನ ಬಂದು ನೋಡ್ಬೇಕು, ಅನೇಕ ಪರಿಕರಗಳು ತಗೋಬೇಕು. ಆಮೇಲೆ ಸಬ್ಸಿಡಿಯಲ್ಲಿವೆ, ಎಲ್ಲ ಡಿಸ್ಕೌಂಟ್ ಅಲ್ಲಿವೆ, ಎಲ್ಲ ತರದ ಈ ಒಂದು ಕೃಷಿ ಆಕ್ಟಿವಿಟಿ, ಕೃಷಿ ಸಲಕರಣೆಗಳು ಸಿಗ್ತಾವ ಅಂತ ಹೇಳಿ ಎಲ್ಲರೂ ನನ್ನ ಮಾಹಿತಿ ಕೊಡ್ತೀವಿ.
ಬೆಂಗಳೂರು ಜನತೆಗೆ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬೆಂಗಳೂರು ಜನತೆಗಿಂತಲೂ ಹೆಚ್ಚಿಗೆ ಸುತ್ತಮುತ್ತ ಜನತೆ, ಬೆಂಗಳೂರು ಜನತೆಗೆ ಯೂಸ್ ಆಗ್ತಕ್ಕಂಥದ್ದು ಅಲ್ಲ ಇದು, ರೈತರಿಗೆ ಯೂಸ್ ಆಗ್ತಕ್ಕಂಥದ್ದು.
ಅಲ್ಲ, ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ಸೇರ್ಕೊಂಡಿರೋಂಥ ಯುವಕರಿಗೆ ಏನಂತ ಹೇಳ್ತೀರಾ ನೀವು?
ತೋಟಗಾರಿಕೆಗಳು ಅಲ್ಲ, ಈಗ ಹೊಲ ಇದ್ದವರೆಲ್ಲ ಬಂದು ಹಳ್ಳಿ ಕಡೆ ಒಕ್ಕಲ್ತನ ಮಾಡೋಕೆ ಒಂದು ಬಹಳ ಒಳ್ಳೆಯ ಸಮಯ ಇದೆ. ಈಗ ಬಹಳ ಸಲಕರಣೆಗಳು ಹಿಂದಿನ ದಿನದಲ್ಲಿ ಸಿಗ್ತಾ ಇರ್ಲಿಲ್ಲ, ಈಗ ಬಹಳ ಸಲಕರಣೆ ಸಿಗ್ತಾವ. ಜಮೀನು ಇದ್ದವ್ರು ಮಾತ್ರ ತಮ್ಮ ತಮ್ಮ ಊರಿಗೆ ಹೋಗಿ ಜಮೀನು ಕಾರ್ಯಕ್ರಮ
ಅಲ್ಲ, 15,000ಕ್ಕೆ, 10,000ಕ್ಕೆ, 20,000ಕ್ಕೆ ಮನೆ ಮಠ ಬಿಟ್ಟು ಬಂದು ಬೆಂಗಳೂರಲ್ಲಿ ಇದ್ ಮಾಡ್ತಿರೋರು ಒಂದು ಹಸು ಕಟ್ಕೊಂಡು ಜೀವನ ಮಾಡ್ಬೋದಾ ಮಾಡ್ಬಾರ್ದಾ ಬೆಂಗಳೂರು?
20,000ಕ್ಕೆ ದುಡಿತಾರೆ ಇವರು. ಆರಾಮ್ ಮಾಡ್ಬೋದು. 4 ಎಕರೆ ನಾನು ಸ್ವತಃ ನನ್ನ ಮಾವಿನ ತೋಟ ಹಾಕಿದ್ದೀನಿ. 4 ಎಕರೆ ಜೀವನ ಆಗುತ್ತೆ. 15,000 ಬಂದು ಇಲ್ಲಿ ಬೇರೆ ಬೇರೆ ದುಡಿದು ಎಲ್ಲಿ ರೂಮ್ ಮಾಡಿ ಓಡಾಡೋಕ್ಕಿಂತಲೂ ಹಳ್ಳಿ ಲೊಕೇಶನ್ ಮಾಡೋದು ಬಹಳ ದುಡಿಮೆ ಬಹಳ ಉತ್ತಮ.
ಸ್ವಂತ ಭೂಮಿಲಿ ದುಡಿಮೆ ಮಾಡೋದು ತುಂಬಾ ಉತ್ತಮ.
ನೀರಾವರಿ ಇದ್ದಲ್ಲಿ ಉಳುಮೆ ಮಾಡೋದು ಬಹಳ ಉತ್ತಮ ಅಂತ ನಾನು.
ನೀರಾವರಿ ಇಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಒಂದೆರಡು ಹಸು ಕಟ್ಕೊಂಡು, ಒಂದೆರಡು ಮೇಕೆ ಕಟ್ಕೊಂಡು, ಒಂದ್ ಕೋಳಿ ಇಟ್ಕೊಂಡು ಜೀವನ ಮಾಡ್ಬೋದು ನನ್ನ ಪ್ರಕಾರ.
ನೀರಾವರಿ ಇಲ್ಲ ಅಂದ್ರೂ ಸಹಿತ ಮಾಡ್ಕೊಂಡು ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ನಿಮ್ಮ ಇದರಲ್ಲಿ ಅನುಭವದಲ್ಲಿ ನೀವು ಜನಕ್ಕೆ ಏನ್ ಹೇಳ್ತೀರಾ? ಬೆಂಗಳೂರಲ್ಲಿ ಈ ಸುಮ್ಮನೆ ಎಲ್ಲೋ ಊಟ ಇಲ್ಲದೆ ಇಟ್ಟು ಬಟ್ಟೆ ಇಲ್ದೇನೆ ಅಲ್ಕೊಂಡು ಅಲ್ಕೊಂಡು ಅಂತವ್ರಿಗೆಲ್ಲ.
ತಂದೆ ತಾಯಿಯನ್ನು ಬಿಟ್ಟು ಅಣ್ಣ ತಮ್ಮನ ಬಿಟ್ಟು ಬರೋದಕ್ಕಿಂತ ಜೊತೆಗೆ 4 ಎಕರೆ ಮೇಲ್ಪಟ್ಟಿರ್ತಾರೋ ಕೃಷಿ ಮಾಡ್ತಕ್ಕಂಥ ಒಳ್ಳೆ ಯೋಗ್ಯ ಇದೆ. ಇದೇ ಪೇಮೆಂಟ್ ಅಲ್ಲಿ ಸಿಗ್ತದೆ, ಇದೇ ಅಲ್ಲಿ ಅಮೌಂಟ್ ಸಿಗ್ತದೆ. ಅಲ್ಲಿ ಹಳ್ಳಿಯಲ್ಲಿ ಮಾಡೋದು ಬಹಳ ಉತ್ತಮ ಅಂತ ನನಗೆ ಅನಿಸ್ತಾ ಇದೆ.
ಮತ್ತು ಮೇಯ್ನು ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ, ದಯವಿಟ್ಟು ಈ ಮುಖಾಂತರ ಹೆಣ್ಣು ಕೊಡ್ಲಿ ಅನ್ನೋದ್ರು ನಿಮ್ಮ ಇದು.
ಹೆಣ್ಣು ಕೊಡ್ತಾ ಇಲ್ಲ ಅಂದ್ರೆ ನನಗೆ ಗೊತ್ತು, ನಮ್ಮ ಕಲಬುರಗಿಂದಲೇ ಹೆಣ್ಣು ತರ್ತಾ ಇದ್ದಾರೆ ಕಲಬುರಗಿ ಕಡೆ. ಈ ಬೆಂಗಳೂರು ಕಡೆ ಹೆಣ್ಣು ಸಿಗ್ತಾ ಇಲ್ಲ, ನಮ್ಮ ಕಡೆ ಎಲ್ಲ ಸಿಗ್ತಾ ಇದೆ. ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂದ್ರೆ ನೀವು ಕೃಷಿ ಭೂಮಿ ಚೆನ್ನಾಗಿ ಮಾಡಿದ್ರೆ ಕೃಷಿ ಕೊಡ್ತಾ ಇದ್ದಾರೆ. ಇವತ್ತು ಇಲ್ಲಿ ತುಮಕೂರು, ಬಾಗಲಕೋಟೆ, ಯಾವ ನಮ್ಮ ಕೋಲಾರದೆಲ್ಲ ಬಂದು ನಮ್ಮ ಕಡೆ ಹೆಣ್ಣು ತರ್ತಾ ಇದ್ದಾರೆ. ಈ ಕಡೆ ಹೆಣ್ಣು ಸಿಗ್ತಾ ಇಲ್ಲ, ನಮ್ಮ ಕಡೆ ಸಿಕ್ಕಾಪಟ್ಟೆ ಹೆಣ್ಣು ಸಿಗ್ತದೆ. ಕೃಷಿ ಬಹಳ ಬೆಲೆ ಅದ, ಕೃಷಿ ಮಾಡಿದ್ರೆ ಅನುಕೂಲ ಆಗ್ತಂತ ಹೇಳ್ತಾರೆ.
ಓಕೆ, ಧನ್ಯವಾದ.
ಮಾಡಿ ಒಳ್ಳೆ ಪ್ರೀತಿಯಿಂದ ವಿಶ್ವಾಸದಿಂದ ಮಾಡಿದ್ರೆ ಭೂಮಿ ತಾಯಿ ನಮ್ಗೆ ಎಂದೂ ಮೋಸ ಮಾಡಲ್ಲ ಅಂತ ನಾನು ಹೇಳ್ತೀನಿ.
ಧನ್ಯವಾದ. ನೀವು ಯಾವ ಊರಿಂದ ನಿಮ್ದು? ನೀವು ಓಕೆ, ನಿಮ್ಮ ಹೆಸರು?
ನಾವು ಕಲಬುರಗಿ, ನಮ್ದು ಕಲಬುರಗಿ ಚಿತ್ತಾಪುರ ತಾಲೂಕು ಮರಗೋಡ, ರಮೇಶ್ ಮರಗೋಡ ಅಂತ ಹೇಳಿ.
ಓಕೆ, ಧನ್ಯವಾದ, thank you.
ನೋಡಿ ಸ್ನೇಹಿತರೆ, ರೈತನ ಗತ್ತು ಯಾವ ಲೆವೆಲ್ಗಿದೆ, ಯಾವ ಥರ ಡ್ರೆಸ್ ಆಗಿ ಬಂದಿದ್ದಾರೆ. ಇದು ರೈತ ಅಂದರೆ 4 ಎಕರೆ ಮಾವಿನ ತೋಟ ಮಾಡಿದಾರಂತ ಅವರೇ ಸ್ವತಃ. ಇದು ರೈತನ ಗತ್ತು. ಅದಕ್ಕೆ ಹೇಳೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾರೆ ಅವರು. ಎಲ್ಲರೂ ಹಿಂಗೆ ಇರಬೇಕು ಅಂತ ನಾನೇನು ಹೇಳ್ತಿಲ್ಲ, ಬಟ್ ಹಾಕಿರೋ ವ್ಯಾಲ್ಯೂ ಅವರು ಏನಂತ ಇದ್ದಾರೆ ಹೇಳಿ, 4 ಎಕರೆ ನಾನು ಮಾವಿನ ತೋಟ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅದಕ್ಕೆ ಭೂಮಿ ತಾಯಿ ಯಾವತ್ತೂ ನಮ್ದವ್ರನ್ನ ಕೈ ಬಿಡಲ್ಲ. ನೋಡಿ, ಎಲ್ಲ ವೆರೈಟಿ ಕುಡ್ಲುಗಳು, ಎಲ್ಲ ವೆರೈಟಿ ವೆರೈಟಿ ಬಂದ್ಬಿಟ್ಟಿದ್ದಾವೆ ಇವಾಗ. ಎಲ್ಲ ವಸ್ತುಗಳು ಈಸಿಯಾಗಿ ಸಿಗುತ್ತೆ ಈಗ ಮಾಡೋದಕ್ಕೆ. ತುಂಬ ಮುಂಚೆ ಥರ ಕಷ್ಟಪಡೋಂಗೂ ಇಲ್ಲ, ಸ್ವಲ್ಪ ಕಡಿಮೆ ಇದರಲ್ಲಿ ಮಾಡ್ಬೋದು. ನೋಡಿ ಇಲ್ಲಿ ಕುಂಬಾರ ಮಾತಾಡ್ಸೋಣ ಬನ್ನಿ.
ನಾವು ಬರೀ ವಿಡಿಯೋ ತಗೊಂಡು ಹೋಯ್ತಾನೆ ಅವ್ರೆ. ನಾವು ಒಂದ್ಸಲಿನೂ ಮೊಬೈಲಲ್ಲಿ ನಾವು ಬಂದಿದ್ದೇ ನೋಡಿಲ್ಲ.
ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬರ್ತದೆ.
ಯಾವ್ದು ಅಂತ ನಮ್ಗೆ ಗೊತ್ತಿರ್ಬೇಕಲ್ಲ.
ಹೇಳ್ತೀವಿ, ನೀವು ಕೇಳಿದ್ರೆ ಮಾತಾಡ್ತೀರಾ?
ಹೇಳಿ ಸರ್. ನಮ್ಮ ತಾತನ ಕಾಲದಿಂದ ಇದೇ ಕೆಲಸ ಸರ್.
ಹೇಳಿ ಸರ್, ನಿಮ್ಮ ಊರು ಯಾವುದು?
ದೇವನಹಳ್ಳಿ.
ದೇವರಹಳ್ಳಿನ. ಇದು ನಿಮ್ಮ ಅವಾಗಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾಂ, ಇದೇ ಕುಲ್ಕೋಸ್ತು ಸರ್.
ಏನು ನಿಮ್ಮದು ಯಾವ ಥರ ಮಾಡಿ ಮಾರ್ತೀರಾ ಅಥವಾ ಯಾವ ಥರ ನಿಮ್ಮದು?
ಹಾಂ, ಮಾಡಿ ಮಾರೋದು ಸರ್.
ಮಾಡಿ ಮಾರ್ತೀರಾ?
ಹಾಂ, ಇದೇ ಕೆಲಸ.
ದೇವನಹಳ್ಳಿಲಿ ಇದೇ ಕೆಲಸ ನಿಮ್ಮದು? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಮ್ದು ಅವಾಗಿಂದ ತಲಾಂತರದಿಂದ ಇದೇ ಕೆಲಸ.
ಹೌದಾ? ಎಷ್ಟು ಜನ ಮಾಡ್ತೀರಾ ನೀವು?
ನಾವು ನಮ್ಮ ತಂದೆ ತಾಯಿ, ಅಣ್ಣ, ಅತ್ತಿಗೆ ಎಲ್ಲ ಮಾಡ್ತೀವಿ ಸರ್. ಇದೇ ಕೆಲಸ.
ಇದ್ರ ಬಗ್ಗೆ ಮೇಲೆ ಏನು ಸಹಕಾರ ಬೇಕಾ ಇಲ್ಲ ಜನಗಳು ತಗೊಳ್ತಾ ಇದ್ದಾರಾ, ತಗೊಳ್ತಾ ಇಲ್ವಾ, ಯಾವ ಥರ?
ಯಾರು ತಗೊಂತ ಇಲ್ಲ ಸರ್, ಕಮ್ಮಿ ಆಗ್ಬಿಟ್ಟೈತೆ ಎಲ್ಲ. ಸ್ಟೀಲ್ ಪಾತ್ರೆ ಬಂದ್ಬಿಟ್ಟು
ಸ್ಟೀಲ್ ಪಾತ್ರೆ ಬಂದ್ಬಿಟ್ಟು ಮಡಿಕೆಯಲ್ಲಿ ಯೂಸ್ ಮಾಡೋದು ತುಂಬ ಕಡಿಮೆ ಆಗ್ಬಿಟ್ಟಿದೆ.
ಕಡಿಮೆ ಆಗ್ಬಿಟ್ಟೈತೆ.
ಇದಕ್ಕೆ ಏನಂತೀರಾ ನೀವು ಜನಕ್ಕೆ? ಎಷ್ಟು ಉತ್ತಮ ಇದೆ, ಏನು ತಗೊಂಡ್ರೆ ನಮ್ಮ ಜೀವನ ಹೆಂಗೆ ನಡೆಯುತ್ತೆ?
ಇದರಿಂದ ಯಾವುದೇ ಒಂದು ಕಾಯಿಲೆನೂ ಬರಲ್ಲ, ಆರಾಮಾಗಿರುತ್ತೆ ಸರ್. ಯಾವುದೊಂದು ರೋಗನೂ ಬರಲ್ಲ, ಮನುಷ್ಯ ಆರೋಗ್ಯವಾಗಿರ್ತಾರೆ ಇದರಿಂದ. ನೋಡಿ
ಏನೇನು ಮಾಡ್ತೀರಾ ಇದರಲ್ಲಿ?
ಸರ್, ಮಡಕೆ, ಗಣೇಶ, ಉಂಡಿ, ದೀಪ ಪ್ರತಿಯೊಂದು ಮಾಡ್ತೀವಿ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಮೇಳಕ್ಕೆ?
ಸರ್. ಸುಮಾರು ಒಂದು 10 ವರ್ಷದಿಂದ.
10 ವರ್ಷದಿಂದನೂ ಬರ್ತಾ ಇದ್ದೀರಾ?
10 ವರ್ಷದಿಂದ ಬರ್ತಾ ಇದೆ.
ಹೆಂಗೆ ವರ್ಷ ವರ್ಷನೂ ಬೆಳೀತಾ ಇದೆಯಾ, ಜನ ಬರ್ತಾ ಇದ್ದಾರಾ ಅಥವಾ ಹೇಗೆ ಜನ ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ?
ಹಾಂ, ಬರ್ತಾ ಇದೆ ಸರ್. ಜನ ಜಾಸ್ತಿ ಆಗ್ತಾ ಇದೆ ಸರ್.
ವರ್ಷ ವರ್ಷ ಜನ ಜಾಸ್ತಿ ಆಗ್ತಾನೆ ಹೋಗುತ್ತೆ ಸರ್.
ನೋಡಿ, ಹನಿ ನೀರಾವರಿ ಮಾಡೋದಕ್ಕೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂಚೂರು ಖರ್ಚು ಮಾಡಿಬಿಟ್ರೆ, ಅಂದರೆ ನನ್ನ ಕೈಲಿ ಆಗಲ್ಲ, ನಾನು ನೀರು ಹಾಯ್ಸೋಕ್ಕಾಗಲ್ಲ, ಎಲ್ಲ ನಾನು ಆಟೋ ಮಿಷನ್ ಮಾಡ್ತೀನಿ ಅನ್ನೋರು, ಊರಲ್ಲಿ ಹೊಲ ಗಿಲ ಜಮೀನು ಇಟ್ಕೊಂಡಿರೋರು ಕೂಡ ಮಾಡ್ಬೋದು ಸ್ನೇಹಿತರೆ. ಎಲ್ಲ ಆಟೋ ಮಿಷಿನ್ ಮಾಡ್ಬೋದು. ಇವಾಗ ಕೂತಿತ್ತು ಮೊಬೈಲಲ್ಲಿ ಹೊಡ್ತಿದ್ರೆ ಅಲ್ಲಿ ನೀರು ಆನ್ ಆಗುತ್ತೆ. ನೀರು ಹನಿ ನೀರಾವರಿ ಮಾಡಿಬಿಟ್ರೆ ಮುಗೀತು.
ನಮಸ್ಕಾರ, ನಾನು ರಾಜು ಅಂತ MTech carbon fibre ದೋಟಿ ಕಂಪನಿಯಿಂದ. ನಾನು ಇದು ಕೃಷಿ ಮೇಳದಲ್ಲಿ ಎರಡನೇ ವರ್ಷ ಬರ್ತಾ ಇರೋದು. ಮೊದಲನೇ ವರ್ಷ ನಿಮಗೆ ಮಾಡಿದಾಗ ಸಬ್ಸಿಡಿ ಇತ್ತು. ನಾನು ವಿಡಿಯೋ ಮಾಡಿ ಕರೆಕ್ಟಾಗಿ ಒಂದು ತಿಂಗಳಿಗೇನೆ ಸಬ್ಸಿಡಿ ಸ್ಟಾಪ್ ಆಗಿದೆ. ಅದರಲ್ಲಿ ಮೇಯ್ನು ರೈತರಿಗೆ ನಾನು ಕ್ಷಮಾಪಣೆ ಕೇಳಬೇಕು ಅಂದರೆ, ನಾನು ಹೇಳಿದಾಗ ವಿಡಿಯೋ ಮಾಡಿದಾಗ ಕೃಷಿ ಮೇಳ ನಡೆಯೋ ಟೈಮಲ್ಲಿ ಸಬ್ಸಿಡಿ ಇತ್ತು. ಒಂದು ತಿಂಗಳ ನಂತರ ಸಬ್ಸಿಡಿ ಸ್ಟಾಪ್ ಮಾಡಿದ್ದಾರೆ. ನಾನು ಮೊದಲೇನು ಮಾಡಿದ್ದೆ, ಸಬ್ಸಿಡಿನ ನಾವೇ ಮೈನಸ್ ಮಾಡಿ ರೈತರು ಕೊಡೋ ಥರ ಸೌಲಭ್ಯ ಇಟ್ಟಿದ್ವಿ. ಅನ್ಫಾರ್ಚುನೇಟ್ಲಿ ಯಾವಾಗ ಸಬ್ಸಿಡಿ ಸ್ಟಾಪ್ ಆಯಿತೋ ಅವಾಗಿಂದ ನಾವು ರೈತರಿಗೆ ಬಿಟ್ಬಿಟ್ಟಿದ್ದೀವಿ, ಸಬ್ಸಿಡಿ ನೀವೇ ಅಪ್ಲೈ ಮಾಡಿ ತಗೋಬೇಕು ಅಂತ. ಇದ್ರ ಬಗ್ಗೆ ಕ್ಲಾರಿಟಿ ನಾನು ಈಗ ಕೊಡ್ತಾ ಇದ್ದೀನಿ ನಿಮ್ಮ ವಿಡಿಯೋ ಮುಖಾಂತರ. ನಮ್ಮದು MTech carbon fibre ದೋಟಿ 60 ಅಡಿ, 70 ಅಡಿ, 80 ಅಡಿ, ಈಗ 30, 40 ಅಡಿನೂ ಸ್ಟಾರ್ಟ್ ಮಾಡಿದ್ದೀವಿ. ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದರೆ ಈಗ ಅಟ್ ಪ್ರೆಸೆಂಟು 70 ಅಡಿ, 80 ಅಡಿ, 60 ಅಡಿ ಮಾತ್ರ ಸ್ಟಾಕಲ್ಲಿ ಇಟ್ಟಿದ್ದೀವಿ. ಇದು ನಿಮ್ಮ ರೈತರಿಗೆ ಅನುಕೂಲ ಆಗೋ ರೇಟಲ್ಲಿ ಇಟ್ಟಿದ್ದೀವಿ. 42,000 ರೂಪಾಯಿ 60 ಅಡಿ, 70 ಅಡಿ 56,000 ರೂಪಾಯಿ, 80 ಅಡಿ 65,000 ರೂಪಾಯಿ ಈ ಬೆಲೆನಲ್ಲಿ ಕೊಡ್ತಾ ಇದ್ದೀವಿ. With warranty, 1 year warranty ಕೊಡ್ತೀನಿ. ವಾರಂಟಿ ಅಂದರೆ ಬರೀ ಬರೀ ಲಾಕು ಮತ್ತು ಇದಕ್ಕೆಲ್ಲ ಕಂಪ್ಲೀಟ್. ನೀವೇ ಮುರ್ಕೊಂಬಂದ್ರು, ನೀವೇ ಲಾಕ್ ಕಟ್ ಆದ್ರೂ ನಮ್ಮ ಸರ್ವಿಸ್ ಬೇಕಂದ್ರೆ ನಿಮ್ಮ ಊರಿನ ಸುತ್ತಮುತ್ತ 5 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಒಂದು ಕಸ್ಟಮರ್ ತೋರಿಸ್ತೀನಿ. ಬೆಳ್ಳೂರು ಕ್ರಾಸ್ ನಾಗಮಂಗಲದಲ್ಲಿ ತೆಂಗಿನಕಾಯಿ ಕೀಳೋರು ಕೊಟ್ಟಿದ್ದೀವಿ. 100 ಜನ ರೆಫರೆನ್ಸ್ ಕೊಡ್ತೀವಿ. ನಮ್ಮ ಸರ್ವಿಸ್ನ ಚೆಕ್ ಮಾಡಿ, ಕ್ವಾಲಿಟಿನ ಚೆಕ್ ಮಾಡಿ, ಯಾವುದೇ ಕಾರಣಕ್ಕೂ ಒಂದೇ ಒಂದು ಡಿಫಾಲ್ಟ್ ಇಲ್ದಂಗೆ ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಸರ್. ಸಬ್ಸಿಡಿ ಮಾತ್ರ ನನ್ನ ಕಡೆಯಿಂದ ಆ ವಿಡಿಯೋ ಮಾಡೋ ಟೈಮಲ್ಲಿ ಸಬ್ಸಿಡಿ ಇತ್ತು, ಅದಾದ್ಮೇಲೆ ಹೋಯ್ತು. ಏನಾದ್ರು
ಬಟ್ ಅವರೇ ಡೈರೆಕ್ಟ್ ತಗೊಂಡವ್ರಿಗೆ ಸಬ್ಸಿಡಿ ಸಿಗುತ್ತಾ?
ತುಂಬಾ ಜನ ತಗೊಂಡವ್ರೆ. ನವೆಂಬರ್ 2024ರ ಒಳಗಡೆ ಯಾರು ಹಾಕಿದ್ರು ಎಲ್ಲರಿಗೂ ಬಂದಿದೆ. ಅದ್ರ ಮೇಲೆ ಏನಾಯ್ತು, ಸ್ಟಾಪ್ ಮಾಡಿದ್ದಾರೆ. ಅದಕ್ಕೂ ನನ್ನ ಹತ್ರ ದಾಖಲಾತಿ ಇದೆ. ಯಾರು ಕೇಳಬೇಕು ಅಂದವರು ವಾಟ್ಸಪ್ ಮಾಡಿ ಮಾಹಿತಿ ಕಳಿಸ್ಕೊಡೋದು.
ಎಷ್ಟು ಅಡಿ ಇದು?
70 ಅಡಿ 56,000, 5 ಕೆಜಿ 500.
ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
9986019813. ಯಾರಿಗಾರು ಬೇಕು ಅಂದ್ರೆ ನಾನು ಡೈರೆಕ್ಟಾಗಿ 56,000 ಸರ್ 70 ಅಡಿ.
ರೇಟ್ ಎಷ್ಟು?
ನನ್ನನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮನೆ ಮುಂದೆ ಬಂದು ಡೆಮೋ ಕೊಡ್ತೀವಿ. ನಿಮ್ಮ ಊರು ಸುತ್ತಮುತ್ತನೇ ನಾನು ರೆಫರೆನ್ಸ್ ಕೊಡ್ತೀನಿ. ನನ್ನ ಸರ್ವಿಸು ಕ್ವಾಲಿಟಿ ನೋಡ್ಕೊಂಡು ಬೇಕಾದ್ರೆ ಪರ್ಚೇಸ್ ಮಾಡಿ.
ಧನ್ಯವಾದ ಸರ್.
ನೋಡಿ, ಇದು ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಧಾನ್ಯ ಎಲ್ಲ ಯೂಸ್ ಮಾಡಿದ್ದಾರೆ, ಸಖತ್ತಾಗಿ ಬಿಡಿಸಿದ್ದಾರೆ. ತುಂಬ ಇಷ್ಟ ಆಗೋಯ್ತು ಇದು, ಒಂಥರ ಡಿಫ್ರೆಂಟ್. ಇನ್ನು ಈ ಥರ ಹೆಚ್ಚೆಚ್ಚು ಇದೆ, ಬನ್ನಿ ನಿಮಗೆ ಮುಂದೆ ನಾನು ತೋರಿಸ್ತೀನಿ.
ಗುರು, ಸಾಲ ಗೀಲ ಇಲ್ಲ ಅಂದರೆ ಈ ಥರ ಒಂದು ಹಂಚಿನ ಮನೆ ತಗೊಂಬಿಟ್ಟು ಒಂದು ಇಷ್ಟಾಗಲ ಜಾಗ ಇದ್ಬಿಟ್ಟು ಒಂದೆರಡು ಎತ್ತಿಕೊಂಡು ಜೀವನ ನೆಮ್ಮದಿಯಾಗಿರ್ಬೋದು. ಏನಂತೀರ? ನಮ್ಮ ಡಿ ಬಾಸ್ ಹೇಳ್ದಂಗೆ ನನಗಿನ್ನಿದ್ರೆ ನೆಮ್ಮದಿಯಾಗಿರ್ಬೇಕು ಅಂತ.
ಇದು ಯಾವ ಥರ ಅಂದರೆ ರೈತರು ಮಣ್ಣು ಪರೀಕ್ಷೆಗೆ ಮಾದರಿಯನ್ನ ಯಾವ ಥರ ತಗೋಬೇಕು ಅಂತಂದರೆ, ಸಾಯಿಲ್ ಸ್ಯಾಂಪಲ್ಲು ಫಾರ್ಮರ್ಸ್ ಅವ್ರ ಫೀಲ್ಡಲ್ಲಿ ಯಾವ ಥರ ಸ್ಯಾಂಪ್ಲಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಈಗ ಏನಂತಂದರೆ ಅವರು ಸ್ಯಾಂಪಲ್ಲು ತಗೋಬೇಕಂತಂದರೆ ಅವ್ರ ಜಾಗ ಎಷ್ಟಿದೆಯೋ ಅಷ್ಟು ಜಾಗನೂ ಕವರ್ ಆಗಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಜಿಗ್ಜ್ಯಾಗ್ ಮ್ಯಾನರಲ್ಲಿ ಎಲ್ಲ ಕಡೆನೂ ಸ್ಯಾಂಪಲ್ ಬರೋ ಥರ ತಗೋಬೇಕು. ಈಗ 15ರಿಂದ 20 ಕಡೆ ಸ್ಯಾಂಪಲ್ ತಗೋತಿದ್ದಾರೆ ಅಂದರೆ ಅದು ಜಿಗ್ಜ್ಯಾಗ್ ಮ್ಯಾನರಲ್ಲಿ ಅಂದರೆ ಒಂದು ಇಲ್ಲಿ ತಗೊಂಡ್ರೆ ಒಂದು ಇಲ್ಲಿ ತಗೋಬೇಕು. ಈಗ ಇಷ್ಟು ಫೀಲ್ಡ್ ಅನ್ಕೊಳ್ರಿ, ಒಂದು ಇಲ್ಲಿ ತಗೋತಿದ್ದೀವಿ ಅಂದರೆ ಒಂದು ಇಲ್ಲಿ ತಗೋಬೇಕು, ಒಂದು ಇಲ್ಲಿ ತಗೋಬೇಕು. ಮತ್ತೆ ಏನಂದ್ರೆ ಅವ್ರ ಜಾಗ ನೋಡ್ಕೋಬೇಕು. ಏನಕ್ಕಂದ್ರೆ ಮಣ್ಣು ಎಲ್ಲ ಕಡೆನೂ ಒಂದೇ ಥರ ಇರಲ್ಲ. ಒಂದೊಂದು ಕಡೆ ಕಲ್ಲು ಭೂಮಿ ಇರುತ್ತೆ, ಇನ್ನೊಂದು ಕಡೆ ಎಲ್ಲ ಬಿಟ್ಟು ಮರಳು ಆ ಥರ ಎಲ್ಲ ಇರುತ್ತೆ, ಒಂದು ಕಡೆ ಕಪ್ಪಿರುತ್ತೆ, ಒಂದು ಕಡೆ ಕೆಮ್ಮಣ್ಣು ಇರುತ್ತೆ. ಅದು ಏನಂತಂದ್ರೆ ಒಟ್ಟಿನಲ್ಲಿ ಎಲ್ಲ ಜಾಗನೂ ಕವರ್ ಆಗೋ ಥರ ಅವರು ಸ್ಯಾಂಪಲ್ ತಗೋಬೇಕು. ಸ್ಯಾಂಪಲ್ನ ಯಾವ ಥರ ತಗೋಬೇಕಂದ್ರೆ ವಿ ಶೇಪಲ್ಲಿ ಅದನ್ನು ಅಗಿಬೇಕು. ಈಗ ವಿ ಶೇಪಲ್ಲಿ ಹಿಂಗೆ ಹಾಕ್ಕೊಂಡ್ರೆ ಇಲ್ಲಿದೆ ನೋಡಿ, ವಿ ಶೇಪಲ್ಲಿ ಹಿಂಗೆ ಅಗಿಬೇಕು ಸ್ಯಾಂಪಲ್ನ. ಅದು ಎಷ್ಟು ಒಳಗಡೆವರೆಗೂ ಅಗಿಬೇಕು ಅನ್ನೋದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ ಅವರು ಯಾವ ಥರ ಬೆಳೆ ಬೆಳೀತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ರಾಗಿ ಆ ಥರ ಬೆಳೆದ್ರೆ 15ರಿಂದ 30 ಸೆಂಟಿಮೀಟರ್ ಅಷ್ಟು ತಗೊಂಡ್ರೆ ಅಷ್ಟೇ ಸಾಕಾಗುತ್ತೆ. ಅದೇ ಏನಾದರೂ ಟೊಮೊಟೊ ಆ ಥರ ಬೆಳೆದ್ರೆ 45 ಸೆಂಟಿಮೀಟರ್ವರೆಗೂ ಒಳಗಡೆ ತಗೋಬೇಕು. ಇದು ಅವಾಗಲೇ ಹೇಳಿದ್ನಲ್ಲ ಜಿಗ್ಜಾಗ್ ಮ್ಯಾನರ್, ಒಟ್ಟಿನಲ್ಲಿ ಎಲ್ಲ ಫೀಲ್ಡು ಕವರ್ ಆಗಬೇಕು, ವಿ ಶೇಪಲ್ಲಿ ತಗೋಬೇಕು. ಈಗ 15ರಿಂದ 20 ಕಡೆ ಈ ಥರ ಸ್ಯಾಂಪಲ್ ತಗೊಂಡಿರ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಸ್ಯಾಂಪಲ್ ತುಂಬಾ ಬಂದಿರುತ್ತೆ ಅವ್ರ ಹತ್ರ. ಅದನ್ನು ನಾವು ಲ್ಯಾಬಿಗೆ ಕಳಿಸ್ಬೇಕಾದ್ರೆ ಬರೀ ಅರ್ಧ ಕೆಜಿ ಅಷ್ಟೇ ಕಳಿಸ್ಬೇಕು. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಕ್ವಾಟ್ರಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ. ಇದನ್ನ ಏನಂದ್ರೆ ವೃತ್ತಾಕಾರಕ್ಕೆ ಮಣ್ಣು ಹಾಕ್ಸ್ಕೊಂಡು ಈಗ ಆಪೋಸಿಟ್ ಸೈಡ್ಸ್ ಈ ಎದುರುಗಡೆ ಇರುತ್ತವಲ್ಲ ಅದನ್ನ ಎರಡು ತೆಗಿತೀರಾ ಮಿಕ್ಸ್ ಮಾಡ್ಬಿಟ್ಟು, ಮತ್ತೆ ಈ ಎರಡು ಕಡೆನ ತಗೊಂಡಿದ್ದೀರಾ ಅಂತಂದ್ರೆ ನೀವು ಮತ್ತೆ ಸೇಮ್ ಇದೇ ತರ ಮಾಡ್ಬೇಕು. ಅಂದ್ರೆ ಎರಡು ಕಡೆ ತಗೊಳ್ಳೋದು, ಎರಡು ಕಡೆ ಬಿಡೋದು, ಈ ತರ ಮಿಕ್ಸ್ ಮಾಡ್ಕೊಂಡು ತಗೊಂಡಾಗ ಅರ್ಧ ಕೆಜಿ ಬರೋವಷ್ಟವರೆಗೂ ತೆಗಿತೀವಿ. ಮತ್ತೆ ಇದನ್ನ ಒಂದು ಕವರಲ್ಲಿ ಹಾಕಿ ತೆಗಿಬೇಕು. ಮತ್ತೆ ಇದನ್ನ ಮಾಡುವಾಗ ಕೆಲವು ರೈತರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಇದು ಫರ್ಟಿಲೈಸರ್ಸ್ ಬ್ಯಾಗ್ಸ್ ಇರುತ್ತಲ್ಲ ಅದ್ರ ಮೇಲೆನೆ ಮಾಡ್ಬಿಡ್ತಾರೆ. ಹಂಗೆಲ್ಲ ಮಾಡಬಾರ್ದು, ನೆಲದ ಮೇಲೆ ಹಾಕ್ಬಿಟ್ಟು ಮಾಡಿ ಏನು ಗೊಬ್ಬರದ ಚೀಲದ ಮೇಲೆ ಹಾಕೋದ್ರಿಂದ ಅದರಲ್ಲೂ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ ಅವೆಲ್ಲ ಬರುತ್ತೆ. ಈಗ ಸ್ಯಾಂಪಲ್ ಕಳಿಸ್ಬೇಕಾದ್ರೂ ಅಷ್ಟೇ ಪ್ಲಾಸ್ಟಿಕ್ ಕವರ್ ಇರುತ್ತಲ್ವಾ ಅದರಲ್ಲಿ ಹಾಕಿ ಕಳಿಸಿದ್ರೆ ಸಾಕು. ನಾವು ಅದನ್ನ ಅನಾಲಿಸಿಸ್ ಮಾಡಿಬಿಟ್ಟು ಅವರಲ್ಲಿ ಏನಾದ್ರೂ ಕೊರತೆಗಳು ಇದೆಯಾ, ಇಲ್ಲಾಂದ್ರೆ ಯಾವ ಬೆಳೆ ಬೆಳೆದ್ರೆ ಅವ್ರು ಆ ಮನೇಲಿ ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ನಾನು ರೈತರಿಗೆ ಅಡ್ವೈಸ್ ಕೊಡ್ತೀನಿ.
Thank you, thank you so much. ಈ ಮಣ್ಣು ಪರೀಕ್ಷೆ ಅಂತಾರಲ್ಲ ಸ್ನೇಹಿತರೆ, ಅದನ್ನೇ ಇವರು ಎಷ್ಟೊತ್ತಕ ಹೇಳಿದ್ರು ಸಿಸ್ಟರ್ ಅವರು. ತುಂಬ ಧನ್ಯವಾದಗಳು ಪಾಪ ನಮಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ. ಇದು ಯಾವುದೋ ಗೆಡ್ಡೆ, ಇದು ಯಾವ ಗೆಡ್ಡೆ ಮರ್ತೋಗ್ಬಿಟ್ಟೆ. ಲಾಸ್ಟ್ ಟೈಮ್ ನಾನು ಮಂಡ್ಯದಲ್ಲಿ ಫಂಕ್ಷನ್ ಮಾಡ್ಬೇಕಾದ್ರೆ ತೊಗೊಂಡೆ. ಇದು ಮೋಸ್ಟ್ಲಿ ಅದೇ ಗೆಡ್ಡೆ ಅನಿಸುತ್ತೆ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಂಗೆ ಗೆಡ್ಡೆ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ನೋಡಿ. ಇದೆಲ್ಲ GKVKಲ್ಲೇ ಬೆಳೆದಿರೋಂಥವು ಈ ಸಸ್ಯಗಳು, ತರಕಾರಿಗಳು.
ಅವ್ರ ತೈವಾನ್ ಇಲ್ಲ ಅಂತ.
ಸ್ನೇಹಿತರೆ, ಇಲ್ಲಿಗೆ ಬಂದರೆ ಮನಸ್ಸಲ್ಲಿ ಆಟೋಮೆಟಿಕ್ಕಾಗಿ ನಾನು ರೈತ ಆಗಬೇಕು ಅನ್ನೋ ಮೈಂಡ್ ಬಂದ್ಬಿಡುತ್ತೆ. ಬನ್ನಿ, ಇನ್ನೂ 3 ದಿನ ಟೈಮ್ ಇದೆ.
ಯಾವ ಥರ ಹುಳಗಳನ್ನ ನಾವು ಮೇಂಟೈನ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ ಸರ್. ವಿತ್ ಪ್ರಾಕ್ಟಿಕಲ್ ಥಿಯರಿನ ಹೇಳ್ಕೊಡ್ತಾರೆ. ಸೊ ಪಿಪಿಆರ್ ಕರ್ಕೊಂಡು ಹೋಗಿ ಅಲ್ಲಿ ವಿತ್ ಲೈವ್ ಆಗಿ ತೋರಿಸ್ತಾರೆ, ಈ ಥರ ಮಾಡ್ಬೋದು, ಈ ಥರ ಹುಳಗಳಿರ್ತವೆ.
ಇಲ್ಲಿ ಜೇನು ಸಾಗಾಣಿಕೆ ಟ್ರೈನಿಂಗು ಕೂಡ ಕೊಡ್ತಾರಂತೆ ಇವ್ರ ಕಡೆಯಿಂದ. ನೋಡಿ, ಕಾಂಟ್ಯಾಕ್ಟ್ ಮಾಡಿ ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂದರೆ. ಪ್ರತಿ ಒಂದೊಂದರಲ್ಲೂ ನಿಮಗೆ ಇದರಲ್ಲಿ ಏನಕ್ಕೆ ಕಲಿಕೆಗಳನ್ನ ಹೇಳ್ಕೊಡೋಂಥದ್ದು ಇಲ್ಲಿ ಸ್ನೇಹಿತರೆ. ತುಂಬ ನಿಮ್ಗೆ ಬಂದವ್ರಿಗೆ ಕಲಿಕೆಗಳು ಹೇಳ್ಕೊಡ್ತಾರೆ ನಿಮಗೆ ಯಾವ ಥರ ಕೃಷಿ ಮಾಡಬೇಕು, ಏನು ಎತ್ತ, ಅದಕ್ಕೆ ಆದಂಥ ಸಬ್ಸಿಡಿ ಇರ್ತದೆ. ಅವರು ನಿಮಗೆ ಕೋಚಿಂಗ್ ಕೊಡ್ತಾರೆ, ಹೇಳ್ಕೊಡ್ತಾರೆ. ಸರ್ಕಾರದಿಂದ ತುಂಬ ಬೆನಿಫಿಟ್ ಇದೆ. ಇದ್ರ ಬಗ್ಗೆ ತಿಳ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ನಿಮಗೆ ಬೆನಿಫಿಟ್ಸ್ ಸಿಗುತ್ತೆ ಸ್ನೇಹಿತರೆ. ಜೀವಾಮೃತ ಹೇಗೆ ಮಾಡೋದು ಅಂತ ತಿಳಿಸ್ತಾರೆ ಸ್ನೇಹಿತರೆ, ಕೇಳಿಸ್ಕೊಳ್ಳಿ ಇದನ್ನು. ನಿಮ್ಮದು ಹೊಲ ಗಿಲ ಇತ್ತು ಅಂದರೆ ಹೆಲ್ಪ್ ಆಗುತ್ತೆ ನಿಮಗೆ, ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ.
ನೀಮಾಸ್ತ್ರ ಅಂತ ಹೇಳಿ ನಾವು ಈ ನೀಮಾಸ್ತ್ರದಲ್ಲಿ ಬಳಸ್ತಕ್ಕಂಥ ವಸ್ತುಗಳು ದೇಸಿ ಆಕಳ ಸಗಣಿ, ದೇಸಿ ಆಕಳ ಗಂಜಲ, ಮತ್ತೆ ಬೇವಿನ ಎಲೆ, ನೀರು, ಮತ್ತೆ ನಾವು ಉಪಯೋಗಿಸ್ತಕ್ಕಂಥ ಒಂದು ಪಾತ್ರೆ ಅಥವಾ ತೊಟ್ಟಿ, ಡ್ರಮ್ ಏನ್ ಬೇಕು ನೀವು ಬಳಕೆ ಮಾಡ್ಕೋಬಹುದು. ಸೊ ಉದಾಹರಣೆಗೆ ನಾವು ಇಲ್ಲಿ ಒಂದು 10 ಲೀಟ್ರು ಗಂಜಲ, 10 ಕೆಜಿ ಬೇವಿನ ಎಲೆ, ಮತ್ತೆ 2 ಲೀಟ್ರು 2 ಕೆಜಿಯಷ್ಟು ಸಗಣಿ, ಇವು ಮೂರು ವಸ್ತುಗಳನ್ನ ಮುಖ್ಯವಾಗಿ ತಗೊಂತಾ ಇದ್ದೀವಿ. ಈ 10 ಲೀಟ್ರು ಗಂಜಲ, 2 ಕೆಜಿ ಸಗಣಿಗೆ ನಾವೇನ್ ಮಾಡ್ತೀವಿ, ಈ ಬೇವಿನ ಎಲೆಯನ್ನ ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದನ್ನ ನೆನೆಸಿ ಇಡಬೇಕು. 3 ದಿನ ಹಾಗೆ ಬಿಡಬೇಕು ಅದನ್ನ ನೆನೆಸಿ. ಆ ನಂತರ ನೀವು ಆ ಮಿಶ್ರಣವನ್ನ ಶೋಧಿಸ್ಕೊಂಡು ನಿಮ್ಮ ಒಂದು ಸಿಂಪರಣೆಗೆ ಬಳಕೆ ಮಾಡ್ಕೋಬಹುದು. 2ರಿಂದ 3 ಲೀಟ್ರು 100 ಲೀಟ್ರು ನೀರಿಗೆ ನೀವು ಈ ಮಿಶ್ರಣವನ್ನ ಮಿಕ್ಸ್ ಮಾಡಿಕೊಂಡು ನೀವು ಸಿಂಪರಣೆಯನ್ನ ಮಾಡ್ಬೋದು. ಇಲ್ಲಿ ನಾವು ಕಾಯಿ ಕೊರಕಗಳಿಗೆ ಮತ್ತೆ ಎಲೆ ತಿಂತಕ್ಕಂಥ ಕೀಟಗಳಿಗೆ ಇದು ಮುಖ್ಯವಾಗಿ ನಾವು ಬಳಕೆ.
ಮೇಡಮ್, ಒಂದು ಸಾರಿ ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನಗಳ ಕಾಲ ಬಳಸ್ಬೋದು?
ಸರ್, ನೀವು ಈ ಒಂದು ಮಿಶ್ರಣನ ಒಂದು ತಿಂಗಳವರೆಗೂ ನೀವು ಬಳಸ್ಕೋಬಹುದು. ಮತ್ತೆ ಸಾಮಾನ್ಯವಾಗಿ ಗಂಜಲ ಮತ್ತೆ ಸಗಣಿ ಇರೋದ್ರಿಂದ ನೀವು ನಿಮ್ಮಲ್ಲೇ ಲಭ್ಯ ಇದ್ರೆ ಅದನ್ನ ಹಂತ ಹಂತವಾಗಿ ನೀವು ಬಳಕೆ ಮಾಡ್ಕೋಬಹುದು. ಸರಿ, ನಿಮ್ಗೆ ಒಂದು ಮಿನಿಮಮ್ ಕ್ವಾಂಟಿಟಿ ಬಳಸ್ಕೊಂಡು ನೀವು ಆಲ್ಮೋಸ್ಟ್ ಒಂದು ತಿಂಗಳು 2 ತಿಂಗಳವರೆಗೂ ಬಳಕೆ ಮಾಡ್ಕೋಬಹುದು. ಬಟ್ ನೀವು ಎಷ್ಟು ಫ್ರೆಶ್ ಆಗಿ ಅದನ್ನ ಬಳಕೆ ಮಾಡ್ಕೋತೀರಾ ಅದರಲ್ಲಿ ಅದರದ್ದು ಎಫೆಕ್ಟು ಅಷ್ಟು ಚೆನ್ನಾಗಿರುತ್ತೆ.
ಫ್ರೆಶ್ ಇದ್ದಷ್ಟು ಎಫೆಕ್ಟ್ಸ್ ಇರುತ್ತೆ.
ಯಾಕಂದ್ರೆ ಒಂದು 10 ಡೇಸ್ ಆದ್ಮೇಲೆ ಆ ಒಂದು ಮೈಕ್ರೋಬಿಯಲ್ ಲೋಡ್ ಇರ್ಬೋದು, ಅದೆಲ್ಲ ಸ್ವಲ್ಪ ಕ್ಷೀಣಿಸ್ತಾ ಹೋಗುತ್ತೆ.
ಮಿನಿಮಮ್ ಒಂದು 10ರಿಂದ 15 ದಿನದ ಒಳಗಡೆ.
ಒಂದ್ ಒಳಗಡೆ ಉಪಯೋಗಿಸ್ಬೋದು, ತೊಂದರೆ ಇಲ್ಲ.
Thank you madam.
ಇದು ಮಿಶ್ರ ವ್ಯವಸಾಯ. ಇದು ನೋಡಿ, ರೈತ ಅರ್ಧ ಹಾಳಾಗೋದೆ ಒಂದು ಯಾವ್ದಾರ ಒಂದೋ ಎರಡೋ ವ್ಯವಸಾಯ ಮಾಡಿದ್ರೆ ಮಾತ್ರ. ಅದೇ ಮಿಶ್ರ ವ್ಯವಸಾಯ ಮಾಡಿದ್ರೆ ಸಾಧ್ಯನೇ ಇಲ್ಲ. ಒಂದು ಕೈ ಕೊಡ್ತಾ ಇನ್ನೊಂದು ಕೈ ಹಿಡಿಯುತ್ತೆ, ಅವನಿಗೆ ಅಷ್ಟು ಸಮಸ್ಯೆ ಕಾಣೋದಿಲ್ಲ. ಅದಕ್ಕೆ ಹೇಳೋದು ಎಲ್ಲರೂ ಇತ್ತೀಚೆಗೆ ಮಿಶ್ರ ಬೆಳೆ ಬೆಳೀರಿ, ಮಿಶ್ರ ಬೆಳೆ ಬೆಳೀರಿ, ಮಿಶ್ರ ಬೆಳೆ ಬೆಳೀರಿ ಅಂತ. ಬಟ್ ಅದು ಯಾರೂ ಹಂಗೆ ಮಾಡಲ್ಲ, ತುಂಬ ಕಡಿಮೆ. ಯಾಕೆಂದರೆ ಅವ್ರಿಗೆ ಏನು ತಿಳ್ಕೊತಾ ಇದ್ದಾರಾ ಇಲ್ವಾ ಅನ್ನೋದೇ ಗೊತ್ತಾಗ್ತಿಲ್ಲ. ಈಗಿನ ಯೂತ್ಗಳು ಇದನ್ನೆಲ್ಲ ತಿಳ್ಕೊಂಡು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಬರಡು ಭೂಮಿನ ಬಂಗಾರ ಮಾಡ್ಬೋದು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅವಾಗ ಮೂವಿ ಮಾಡಿದಾಗ ಎಷ್ಟು ಅದ್ಭುತವಾಗಿ ಎಷ್ಟೋ ಜನ ವಾಪಸ್ ಹೋಗಿ ಹಳ್ಳಿಗಳಲ್ಲಿ ಉಳುಮೆ ಮಾಡಿದ್ರಂತೆ. ಹಾಗೆ ಈ ಕೊರೋನಾ ಬಂದಾಗ ಆ ಥರ ಆಗಿದೆ, ಲೈಟಾಗಿ ಸ್ವಲ್ಪ ಹೋಗಿದ್ದಾರೆ. ಎಷ್ಟೊಂದು 10% ಆದರೂ ಕೂಡ ವಾಪಸ್ಸು ಹೋಗಿ ಏನೇನೋ ಮಾಡಿ ಪ್ರಯತ್ನ ಪಟ್ಟು ಮಾಡಿಬಿಟ್ಟಿರ್ತಾರಲ್ಲ, ಇವಾಗ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದವರು ತುಂಬ ಜನ ಇದ್ದಾರೆ. ಬೇಕಾದ್ರೆ ನೋಡಿ, ಅಂಥವ್ರು ಇರ್ಬೋದು. ನೋಡಿದ್ರೆ ಅಂಥವ್ರು ಕಮೆಂಟ್ ಮಾಡಿ ತಿಳಿಸಿ, ಆ ಥರದವ್ರು ಹೋಗಿದ್ದೀರಾ ಹೋಗಿಲ್ವಾ ಅಂತ. ಕೊರೋನಾ ಟೈಮಲ್ಲಿ ಎಷ್ಟೊಂದು ಜನ ಭೂಮಿ ತಾಯಿನ ಕೈ ಹಿಡಿದಿದ್ದಾರೆ, ಭೂಮಿ ತಾಯಿ ಅವ್ರನ್ನ ಕೈ ಹಿಡಿದಿದ್ದಾರೆ. ಸಾರಿ ಅಕ್ಕ, ರಿಯಲ್ ಹಂಗೆ ಕೂರ್ಸರ್ ಕಾಯ್ತಾನಕ್ಕ, ಅದು ಸ್ಟ್ಯಾಚು ಕಣಕ್ಕ. ಸ್ನೇಹಿತರೆ ನೋಡಿ, ನಿಜವಾಗ್ಲೂ ಮನುಷ್ಯನೇ ಅವರು ಅಂತ ಅನ್ಕೊಂಡ್ಬಿಟ್ರು ಎಷ್ಟೊಂದು ಜನ ಇಲ್ಲಿ ಪಕ್ಕದವರು. ಅಷ್ಟು ಅದ್ಭುತವಾಗಿ ಇದನ್ನ ಬಿಡಿಸಿದ್ದಾರೆ. ಬನ್ನಿ ಇವ್ರನ್ನ ಮಾತಾಡ್ಸೋಣ.
ಇದು ಮಾಡಿ ಸರ್, ಚೆನ್ನಾಗಿದೆ.
ಹೇಳಿ, ಇದು ನೈಜತೆ ಮಾಡೋದು ಹೇಗೆ?
ಇನ್ಸ್ಪೈರಾ ತಿಮ್ಮಕ್ಕ ಅವರು ಅದೇ ಅವರು ಮಕ್ಕಳೆಲ್ಲ ಆಗಿಲ್ಲ ಅಂತ ಅವರು ಮರಗಳು ಗಿಡಗಳನ್ನ ನೆಡ್ತಾ ಬಂದರು. 385 ಮರಗಳು ಸಾಲು ಮರ ನೆಟ್ಟಿದ್ದಾರೆ. ಸೊ ಅದಾದಮೇಲೆ ಒಂದು 8,000 ಮರಗಳು ನೆಟ್ಟಿದ್ದಾರೆ. ಮತ್ತು ಅವ್ರಿಗೆ ಪದ್ಮಶ್ರೀ ಆಗಿದೆ, ಮತ್ತು ನಾಡೋಜ ಪ್ರಶಸ್ತಿ ಆಗಿದೆ. ಸೊ ಅವ್ರ ಬಗ್ಗೆ ನಾವು ಇದಾಗಿ ಈಗ ಆಲ್ರೆಡಿ ಅವ್ರಿಗೆ 114 ವಯಸ್ಸು, ಅವ್ರಿನ್ನ ನಮ್ಗೆ ಇನ್ಸ್ಪೈರು. ಸೊ ಅವರು ಹೇಗೆ ಕೇಳೋದಂದರೆ ನಮ್ಮ ತಾಯಿ ಎಲ್ಲ, ನಮ್ಮ ತಾಯಿಗಿಂತ ದೊಡ್ಡ ಅಜ್ಜಿ ಥರ ಅವರು, ಅವರೇ ನಮ್ಗೆ ಇನ್ಸ್ಪೈರ್ ಎಲ್ಲರಿಗೂ. ಅವ್ರ ಮಾತು ಇದಾಗಿ ಅವ್ರ ಪ್ರೇರಣೆಯಿಂದ ಒಂದು ಅವರೇ ಆ್ಯಕ್ಚುಲಿ ರಿಯಲ್ ಹೀರೋಸ್ ನಮಗೆಲ್ಲ.
ರಿಯಲ್ ಆಗಿ ಕಾಣ್ತಾ ಇದ್ದಾರೆ ಅವರು.
ನಾನು ಅದರಲ್ಲೇ ಮಾಸ್ಟರ್ಸ್ ಮಾಡಿರೋದು. ಸೊ ಅದು ಇದು ಈಗ ನ್ಯೂ ಮೀಡಿಯಾ ಸಿಲಿಕಾನು ಈಗ ಟ್ರೆಂಡಿಂಗಲ್ಲಿ ಇರೋದು. ಸೊ ಅದಕ್ಕೆ ನಾವು ಈ ಥರ ಯಾರ್ಯಾರು ನಮ್ಮ ಸಮಾಜಕ್ಕೆ ಪ್ರೇರಣೆ ಇದ್ದಾರೆ ಅಂತ ಹೀರೋಗಳನ್ನ ನಾವು ಮಾಡೋಣ ಅಂತ. ಇವರು ಫಸ್ಟ್ನೇವರು. ನೆಕ್ಸ್ಟ್ ಈ ಥರ ಎಲ್ಲರದ್ದು ಸಹಾಯ ಇದ್ದರೆ ನೆಕ್ಸ್ಟು ನಾವು ಕನ್ನಡದ ಯಾರ್ಯಾರು ನಾಯಕರಿದ್ದಾರೆ, ರಿಯಲ್ ಹೀರೋಸ್ ಯಾರು ನಮ್ಮ ಸಮಾಜಕ್ಕೆಲ್ಲ ಏನೋ ಒಳ್ಳೇದು ಮಾಡಿದ್ದಾರೆ, ಯಾರ್ಯಾರು ಮಾಡಿದ್ದಾರೆ, ಹಾಗೆ ಕವಿಗಳು, ಸೊ ಹಾಗೆ ಸ್ವಲ್ಪ ಹೇಗೆ ಹೇಳ್ತಾರೆ, ಸ್ವಲ್ಪ ತುಂಬ ಮರೆಯಾಗಿ ಆ ಥರ ಇರ್ತಾರೆ.
ಸಮಾಜಕ್ಕೆ ಒಳಿತೆ ಯಾರು ಮಾಡ್ತಾ ಇದಾರೆ ಅವ್ರಿಗೆ
ಇವೆಲ್ಲ ನಮ್ಮ ದರ ಬೇಂದ್ರೆ ಆಗಲಿ ಆ ಥರ ಮುಂದೆ ಮಾಡೋಣ ಅಂತ ನಮ್ಮದು ಇದಿದೆ. ಹಾಗೆ ಇಮ್ಮಡಿ ಪುಲಕೇಶಿ ಆ ಥರ ಎಲ್ಲ ಮಾಡೋಣ ಅಂತ.
ಹೆಚ್ಚು ಪ್ರೋತ್ಸಾಹ ಸಿಗ್ಲಿ ಸರ್, ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ.
Thank you, thank you.
Thank you sir.
ಇಲ್ಲಿ ನಿಜವಾಗ್ಲೂ ಸಾಲುಮರದ ತಿಮ್ಮಕ್ಕನೇ ಇಲ್ಲಿ ಬಂದು ಕೂತಿದ್ದಾರೆ ಅಂತ ಅಂದ್ಕೊಂಡೆ ನಾನು. ತಾಯಿ ನೋಡಿದ್ರೆ ಅಪ್ಪ, ನಿಜವಾಗ್ಲೂ ಇಲ್ಲೇ ಬಂದು ಕೂತಿದ್ದಾರೆ, ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ನೋ ಥರನೇ ಇದೆ. ನೋಡಿ ಜೋಳಗಳು, ಭೂಮಿ ಚೆಕ್ ಮಾಡಿದ್ ನೋಡಿ, ಹೇಳಿದ್ನಲ್ಲ ಅವಲೇ ಮೇಡಮ್ ಅವ್ರು ಮಾತಾಡಿದ್ರು ನೋಡಿ, ಎಕ್ಸ್ಪ್ಲೇಷನ್ ಕೊಟ್ರಲ್ಲ. ಭೂಮಿಯಿಂದ ಮೂರು ಕಡೆ ನೀವು ಆ ಮಣ್ಣನ್ನ ತೊಗೊಂಡೋಗಿ ಚೆಕ್ ಮಾಡಿಸಿದ್ರೆ ಅಲ್ಲಿ ಏನು ಬೆಳೆ ಬೆಳೆಯಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಈಗ ತಂತ್ರಜ್ಞಾನ ಬೆಳೆದಿದೆ ಸ್ನೇಹಿತರೆ. ನೀವು ಹಾಳಾಗೋದಕ್ಕೆ ಅವಕಾಶನೇ ಇಲ್ಲ, ಅಷ್ಟು ಮುಂದೆ ಬಂದಿದೆ ಸಮಾಜ. ನೋಡಿ, ಯೋಚನೆ ಮಾಡಿ, ಪ್ಲ್ಯಾನ್ ಮಾಡಿ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಏನೇನೋ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರದೊಂದು ವಿಚಾರಗಳನ್ನ ತಿಳ್ಕೊಂಡು ಉಪಯೋಗ ಬರೋವಂಥವು. 99% ಬೆಂಗಳೂರಲ್ಲಿ ಹಳ್ಳಿ ಕಡೆಯಿಂದ ಬಂದಿರೋ ಹುಡುಗರುಗಳು ಭೂಮಿ ಇದ್ದೇ ಇರುತ್ತೆ, ಏನಾದರೂ ಒಂದು ಮಾಡ್ಬೋದು. ನಿಮ್ಮ ಕೈಲಾದಷ್ಟು ಮಾಡಿ, ಮಾಡಲೇ ಎಲ್ಲ ಬಿಟ್ಬಿಟ್ಟೆ ಹೋಗಿ ಅಂತ ನಾನು ಹೇಳಲ್ಲ, ಕೈಲಾದಷ್ಟು ಮಾಡಿ. ನೋಡಿ ಇಲ್ಲಿ ಕೀಟಗಳು, ಹುಳಗಳು, ಯಾವ್ಯಾವ ಹುಳಗಳು, ಯಾವುದು ಒಳ್ಳೆಯದು ಯಾವುದು ಕೆಟ್ಟ ಹುಳಗಳು ಎಲ್ಲ ಇದ್ದಾವೆ ಇಲ್ಲಿ. ಯಾವ ಹುಳಗಳಿಂದ ಒಳ್ಳೆಯದಾಗುತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಫುಲ್ಲು ಇಲ್ಲಿ ಮ್ಯೂಸಿಯಂ ಥರ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಪ್ರತಿ ಒಂದೊಂದು ಹುಳನೂ ಅದು ಒರಿಜಿನಲ್ಲೇ ತಂದಾಕಿದಾರ ಏನೋ ಒಂದು ಗೊತ್ತಾಗಲ್ಲ, ಬಟ್ ಆ ರೇಂಜಿಗೆ ಹೊಡೆಯುತ್ತೆ. ಇದು ಒರಿಜಿನಲ್ಲ ಅಥವಾ ಪ್ಲಾಸ್ಟಿಕ್ದ ಏನೋ ಗೊತ್ತಾಗಲ್ಲ. ನನ್ನ ಪ್ರಕಾರ ಒರಿಜಿನಲ್ಲೇ ಅಂತ ಅಂದ್ಕೊಂಡಿದ್ದೀನಿ. ಇದು ರೇಷ್ಮೆ ಹುಳ ಎಲ್ಲ ಒರಿಜಿನಲ್, ಇನ್ನೂ ಜೀವ ಇದೆ. ಈ ಕಡೆ ಇದೆಲ್ಲ ಇದ್ದಾವೆ, ಜೀಜಿಂಬೆ ಎಲ್ಲ ತೋರಿಸ್ತೀನಿ ಬನ್ನಿ ನಿಮಗೆ. ಆ ಕಡೆ ಇದೆ ಜೀಜಿಂಬೆ ಎಲ್ಲ, ಅದು ನಿಜವಾದದ್ದ ಅಥವಾ ಪ್ಲಾಸ್ಟಿಕ್ದ ನೋಡಿ ಇಲ್ಲ ಇದೆಲ್ಲ ಗೊತ್ತಾಗ್ತಿಲ್ಲ, ಅಷ್ಟು ಒರಿಜಿನಾಲಿಟಿ ಕಾಣಿಸ್ತಾ ಇದೆ ಅದರಲ್ಲೆಲ್ಲ. ವಾ ಗುರು, ಏನು ಗುರು ಇದು, ನಮ್ಮ ಬೆಂಗಳೂರಲ್ಲಿ ಈ ರೇಂಜಿಗಿದೆಯಾ? ಅಪ್ಪ ಸ್ವರ್ಗ ಗುರು, ಸ್ವರ್ಗ. ನಾನು ಬರೀ ಇಲ್ಲಿ ಕಾಲು ಭಾಗ ಅಷ್ಟೇ ನಿಮಗೆ ತೋರಿಸ್ತಾ ಇರೋದು. ಈ ಕಡೆ ಮುಂದೆ ಹೋದರೆ ಇನ್ನೂ ಭಯಂಕರ ಇದೆ ಇಲ್ಲಿ. ನೋಡ್ರಿ ಸೂರ್ಯಕಾಂತಿ ಎಷ್ಟು ನಗುಮುಖದಲ್ಲಿ ಕಾಣಿಸ್ತಾ ಇದೆ ಗೊತ್ತಾ ನನಗೆ, ಅದ್ಭುತ ಅಪ್ಪ. ಈ ರೇಂಜಿಗೆ ಪ್ರಪಂಚ ಇದೆ ಇದ್ರೊಳಗಡೆ, ಅದು ನಮ್ಮ ಬೆಂಗಳೂರಲ್ಲಿ ಅಂದರೆ ಗ್ರೇಟ್ ಗುರು. ಅದು ಯಾರ್ದು ಬೀಳದೇ ಇರಲಿ ಕಣ್ಣು, ಆ ರೇಂಜಿಗಿದೆ. ಎಷ್ಟೋ ಎಕರೆ ಹೇಳಿದ್ರು ಇದು, ನನ್ನ ಸ್ನೇಹಿತರು ಹೇಳ್ತಿದ್ರು 400 ಎಕರೆ ಏನೋ ಹೇಳಿದ್ರು, ನಿಜನ ಸುಳ್ಳು ಗೊತ್ತಿಲ್ಲ, ನಾನು ಚೆಕ್ ಮಾಡಿಲ್ಲ ಸ್ನೇಹಿತರೆ. ಭಯಂಕರ ದೊಡ್ಡದಿದೆ. ನಾನು ಪಾರ್ಕಿಂಗಿಂದ ಇಲ್ಲಿವರೆಗೂ ನಡ್ಕೊ ಬಂದಲ್ಲ, ಹೆಚ್ಚು ಕಮ್ಮಿ 2 ಕಿಲೋಮೀಟ್ರ್ ಮೇಲಿದೆ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟಿದೆಯೋ ಏನೋ ಗೊತ್ತಿಲ್ಲ. ಅಬ್ಬಾ ಅದ್ಭುತ ಗುರು, ನೋಡ್ರಿ ಹೆಂಗಿದೆ ಪ್ಲೇಸು, ಸೂಪರ್.
ಸ್ನೇಹಿತರೆ, ಇಲ್ಲಿ ಎತ್ಕೊಳ್ಳೋ ಮಾಡಿದ್ದಾರೆ ಫೈಬರಲ್ಲಿ. ರೈಟ್ ಕೇಳ್ಬಿಟ್ಟು ಯಾವ್ದಾದ್ರು ಚಿಕ್ಕ ಹಸುಗಳನ್ನೇ ತಗೊಂಬಿಡ್ಬೋದು, ಒರಿಜಿನಲ್ ಹಸುನೇ. ಆ ರೇಂಜಿಗೆ ರೈಟ್ ಹೇಳ್ತಾರೆ, 8,000 ಅಂತೆ. ಯಪ್ಪ, ಏನಂತ ಗೊತ್ತಿಲ್ಲ. ದೊಡ್ಡದೈತೆ, 22,000 28 ಹೇಳಿದ್ರು. ಭಯಂಕರ ಗುರು, ಏನೈತೆ ಅಂತ ಗೊತ್ತಿಲ್ಲ ಇದರಲ್ಲಿ. ಸ್ನೇಹಿತರೆ, ನಾನು ನಿಮಗೆ ತೋರಿಸಿರೋದು ಬರೀ ಕಾಲು ಭಾಗ ಅಷ್ಟೇ. ಪೂರ್ತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ವಿಸಿಟ್ ಮಾಡಿ ಜಿಕೆವಿಕೆ ಯಲಹಂಕಗೆ. ನಾನು ಬರೀ 10%, 15% ಅಷ್ಟೇ ತೋರಿಸಿರೋದು. ಇನ್ನೂ ಭಯಂಕರ ದೊಡ್ಡದಿದೆ, ತುಂಬ ಟೈಮ್ ಬೇಕು. ನನಗೆ ಸ್ವಲ್ಪ ಕೆಲಸ ಇದೆ ಅಂಗಡೀಲಿ, ನಾನು ಹೋಗಲೇಬೇಕು. ಊಟ ಮಾಡೋರು ನೋಡಿ ಇಲ್ಲಿ ಬನ್ನಿ, ವೆಯ್ಟ್ ಮಾಡಬೇಕು, ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. 50 ರೂಪಾಯಿಗೆ ಒಂದು ಮೊಟ್ಟೆ, ಒಂದು ಸ್ವೀಟು, ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಕೊಡ್ತಾರಂತೆ. ಇನ್ನು ಬೇರೆ ಕಡೆ ಎಲ್ಲೇ ತೊಗೊಂಡ್ರು ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡಬೇಕು. ನೋಡಿಕೊಂಡು ಬಂದು ತಿನ್ನಿ, ತೊಗೊಳ್ಳಿ. ದಯವಿಟ್ಟು ಆದಷ್ಟು ಕ್ಯಾಶ್ ತೊಗೊಬನ್ನಿ, ನೆಟ್ವರ್ಕ್ ವರ್ಕ್ ಆಗಲ್ಲ. ಈ ಸರೌಂಡಿಂಗಲ್ಲಿ ನೆಟ್ವರ್ಕ್ ವರ್ಕ್ ಆಗ್ತಿಲ್ಲ ಸ್ನೇಹಿತರೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿಗೆ ನಮ್ಮ ಪಯಣ ಮುಗೀತು ಸ್ನೇಹಿತರೆ. ಹೀಗೆ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದೂರ ಬಂದಮೇಲೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮನ್ನ ಫಾಲೋ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, Jai Karnataka. ಎಲ್ರಿಗೂ ಬಾಯ್ ಸ್ನೇಹಿತರೆ.